ಶ್ರೀನಿವಾಸಪುರ ತಾಲೂಕಿನ ಲಕ್ಷ್ಮೀಪುರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಇಂದು ಹಳೆಯ ವಿದ್ಯಾರ್ಥಿಗಳಿಂದ ಸ್ನೇಹ ನೆನಪು ಮತ್ತು ಕೃತಜ್ಞತೆಯ ಸೊಗಡಿನ ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನು ಅತ್ಯಂತ ಅದ್ದೂರಿಯಾಗಿ ಆಯೋಜಿಸಲಾಯಿತು ಸಾಲಿನಲ್ಲಿ ಲಕ್ಷ್ಮೀಪುರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡಿದ ಹಳೆಯ ವಿದ್ಯಾರ್ಥಿಗಳು ಅನೇಕ ವರ್ಷಗಳ ಬಳಿಕ ಮತ್ತೆ ಒಂದೇ ವೇದಿಕೆಯಲ್ಲಿ ಸೇರಿ ತಮ್ಮ ವಿದ್ಯಾರ್ಥಿ ಜೀವನದ ಅಮೂಲ್ಯ ನೆನಪುಗಳನ್ನು ಹಂಚಿಕೊಂಡರು ಈ ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನು ಗಡ್ಡ ಗ್ರಾಮದ ಹಾಗೂ ಲಕ್ಷ್ಮೀಪುರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಜಿಎನ್ ರೆಡ್ಡಿ ಮತ್ತು ಮಂಚ ನೀಲಕೋಟೆ ಗ್ರಾಮದ ಲಕ್ಷ್ಮೀಪುರ ಗ್ರಾಮ ಪಂಚಾಯಿತಿ ಸದಸ್ಯರಾದ ಎಂಎನ್ ರೆಡ್ಡಪ್ಪರವರು ಮಂಚೂಣಿಯಲ್ಲಿ ನಿಂತು ಆಯೋಜಿಸಿದ್ದರು ಕಾರ್ಯಕ್ರಮದ ಯಶಸ್ಸಿಗೆ ಹಳೆಯ ವಿದ್ಯಾರ್ಥಿಗಳಾದ ಮಂಜುನಾಥ್ ಎಲ್ಕೆ ಅನಿತಾ ಸೇರಿದಂತೆ ಅನೇಕ ಹಳೆಯ ವಿದ್ಯಾರ್ಥಿಗಳು ಸಂಪೂರ್ಣ ಸಹಕಾರ ನೀಡಿ ಕಾರ್ಯಕ್ರಮಕ್ಕೆ ವಿಶೇಷ ಕಳೆ ನೀಡಿದರು ಈ ಸಂದರ್ಭದಲ್ಲಿ ಶಾಲೆಯ ಹಳೆಯ ಹಾಗೂ ನಿವೃತ್ತ ಶಿಕ್ಷಕರಾದ ಕೆಆರ್ ಸತ್ಯನಾರಾಯಣ ಗುಪ್ತಾ ಕೆಆರ್ ಶ್ರೀನಿವಾಸಲು ವೈವಿ ವೆಂಕಟರಮಣಪ್ಪ ಹಾಗೂ ಲಕ್ಷ್ಮೀಪುರ ಶಾಲೆಯ ಹಳೆಯ ವಿದ್ಯಾರ್ಥಿಯಾಗಿರುವ ಡೊಮ್ಮರು ಗುಡಸಲಿನ ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀರಾಮರೆಡ್ಡಿರವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿದರು ಕಾರ್ಯಕ್ರಮದಲ್ಲಿ ಗುರುಗಳಿಗೆ ಗೌರವ ಸನ್ಮಾನ ಮಾಡಿ ಶಿಕ್ಷಕರ ಪಾತ್ರ ಮತ್ತು ಶ್ರಮವನ್ನು ಸ್ಮರಿಸಿ ಕೃತಜ್ಞತೆ ಸಲ್ಲಿಸಲಾಯಿತು ಹಳೆಯ ವಿದ್ಯಾರ್ಥಿಗಳು ತಮ್ಮ ಜೀವನದ ಯಶಸ್ಸಿಗೆ ಶಿಕ್ಷಕರೇ ಕಾರಣವೆಂದು ಭಾವಪೂರ್ಣವಾಗಿ ಮಾತನಾಡಿದರು ಈ ಸ್ನೇಹ ಸಮ್ಮೇಳನ ಕಾರ್ಯಕ್ರಮದಲ್ಲಿ ಹಳೆಯ ವಿದ್ಯಾರ್ಥಿಗಳ ಜೊತೆಗೆ ಪ್ರಸ್ತುತ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳು ಶಿಕ್ಷಕ ವೃಂದ ಹಾಗೂ ಶಾಲಾ ಸಿಬ್ಬಂದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಾಗಿ ಕಾರ್ಯಕ್ರಮದ ಮಹತ್ವವನ್ನು ಹೆಚ್ಚಿಸಿದರು ಶಿಕ್ಷಣ ಸ್ನೇಹ ಮತ್ತು ಸಂಸ್ಕಾರಗಳ ಸಂದೇಶ ನೀಡಿದ ಈ ಕಾರ್ಯಕ್ರಮ ಎಲ್ಲರ ಮನಸ್ಸಿನಲ್ಲಿ ಮರೆಯಲಾಗದ ನೆನಪಾಗಿ ಉಳಿಯಿತು ನಿಮ್ಗೆಲ್ಲ ಗೊತ್ತಿರುವಂತದ್ದೇ ಗುರುವಿನ ಮಹತ್ವವನ್ನ ಬರೀ ಮಾತುಗಳಲ್ಲಿ ಸಾಕಾಗೋದಿಲ್ಲ ಅದು ಮನಸ್ಸಿಗೆ ಅವ್ರಿಗೆ ಏನು ನಿಧಿಸೋನ್ ಗೊತ್ತಿಲ್ಲ ಪಾಪ ಸ್ವಲ್ಪ ಕಾಯಿಲೆ ಇತ್ತು ಅಂತ ಗೊತ್ತಾಯ್ತು ಮತ್ತೆ ರಜದಲ್ಲಿ ಊರಿಗೆ ಹೋದವರು ಪುಣ್ಯಾತ್ಮ ವಾಪಸ್ ಬರಲೇ ಇಲ್ಲ ಮತ್ತೆ ನಿಧಾನವಾಗಿ ನ್ಯೂಸ್ ಬಂತು ಎಕ್ಸ್ಪೈರ್ ಆಗಿದ್ದಾರೆ ಅಂತ ಸೊ ಅಂತವರನ್ನು ನಾನು ಈ ಸಂದರ್ಭದಲ್ಲಿ ಯಾಕೆ ನೆನ್ಸ್ಕೊಳ್ತಾ ಇದ್ದೀನಿ ಅಂತ ಅವರು ಒಂದು ಮಾತು ನನಗೆ ಬಂತು ನಿಮ್ಮನ್ನು ಸೇರಿಸ್ತೀನಿ ನಾನು ಹೋಗ್ತೀನಿ ಅಂತ ಸೊ ಹಾಗೆ ಅವರಿಗೆ ತುಂಬ ಒಂದು ಸಹಕಾರವನ್ನು ಸಹ ನಾವು ಕೊಡ್ತಾಯಿದ್ದೆವು ಭಾಳಷ್ಟು ನನಗೂ ಸಹಕಾರ ಕೊಡ್ತಾ ಇದ್ರು ಅವರು ಇಲ್ಲಿ ಬಂದಾಗ ಎಲ್ಲನೂ ಸಹ ಟೀಚಿಂಗ್ ಮಾಡ್ತಕ್ಕಂಥದ್ದಕ್ಕೆಲ್ಲ ಒಂದು ಏನೇನು ಅವ್ರು ಯಾಕೆ ಯಾಕೆಂದರೆ ಅವರು ಬಿ ಎಡ್ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದಿದ್ದರು ಆದ್ರಿಂದ ಅದಕ್ಕೆ ಏನೇನು ಬೇಕೋ ಎಲ್ಲ ಸಹ ನನಗೇನು ಸಹ ಒಂದು ಇದನ್ನು ಕೊಡ್ತಾ ಇದ್ರು ಮಾರ್ಗದರ್ಶನ ಕೊಡ್ತಾಯಿದ್ರು ಎರಿಸಿ ಮಕ್ಕಳಿಗೆ ಬೋಧನೆ ಮಾಡಿ ಅವರಲ್ಲಿ ನನ್ನಲ್ಲಿರ್ತಕ್ಕಂಥ ಶಕ್ತಿಯನ್ನು ಅವರಿಗೆ ತುಂಬಿಸಿ ಆ ಶಕ್ತಿಯನ್ನು ಪ್ರದರ್ಶನವಾಗ ಕಲಿಸಿ ಹೆಸರು ಪಡ್ಕೊಂಡು ಮತ್ತೆ ಮಕ್ಕಳು ನನ್ನೊಂದಿಗೆ ಬರಬೇಕು ನಾನು ಏನಿಲ್ಲ ಒಳ್ಳೆಯತನ ಬುದ್ಧಿ ಯತ್ತಿಕೆ ಮಾನಸಿಕವಾಗಿ ಇರತಕ್ಕಂತ ಅದಿತಿ ಜೊತೆಗೆ ಆಧ್ಯಾತ್ಮಿಕವಾಗಿ ಇರತಕ್ಕಂತ ಶಕ್ತಿನ ಜೊತೆ ಇದೆ ಈ ಆಧ್ಯಾತ್ಮಿಕ ಶಕ್ತಿ ಅಂತ ಹೇಳಿದಾಗ ಬರೀ ಭಗವಂತನ ಉಪದೇ ಅಲ್ಲ ಭಗವಂತನಿಗೆ ಸಮಾನರಾಗಿ ಇರತಕ್ಕಂತ ವ್ಯಕರು ಭಗವಂತನ ಸಮಾನರಾಗಿ ಇರತಕ್ಕಂತ ತಲೇ ತಾಯಿ ಭಗವಂತನೇರಾಗಿರ್ತಕ್ಕಂತ ಹಿರಿಯರು ನಾಗರಿಕರು ಎಲ್ಲರನ್ನೂ ಒಟ್ಟುಗೂಡಿಸಿ ಅಭ್ಯಾಯಿತೆಯಿಂದ ಅವರನ್ನು ಗೌರವಕ್ಕಂಥದ್ದೇ ಅವರನ್ನು ಗೌರವಿಸ್ಬೇಕಾದ್ರೆ ನಮ್ಮ ನಡಿಗೆಯನ್ನು ನೋಡಿ ಅವ್ರು ನಮ್ಮನ್ನು ಗೌರವಿಸ್ಬೇಕು ಕಾರ್ಯಕ್ರಮ ಯಾಕೆ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆ ಸ್ನೇಹಿತರು ಬೇಕಾಗಿದೆ ನಮಗೆ ಹೆಂಡತಿ ಇರ್ತಾರೆ ಮಕ್ಕಳು ಇರ್ತಾರೆ ತಂದೆ ತಾಯಿ ಬಂಧು ಬಳಗ ಸಂಬಂಧಿಕರು ಸ್ನೇಹಿತ ಎಲ್ಲರೂ ಇರ್ತಾರೆ ಇವ್ರ ಎಲ್ಲರ ಎಲ್ರಿಗೂ ಯಾರೂ ತುಂಬದೇ ಇರೋಂಥ ಸ್ಥಾನ ನಮ್ಮ ಒಳ್ಳೆ ಸ್ನೇಹಿತರು ತುಂಬುತ್ತಾರೆ ನಮಗೆ ನೀವು ಎಷ್ಟೇ ಟೆನ್ಷನ್ನಲ್ಲಿರಲಿ ಎಷ್ಟೇ ಕಷ್ಟಗಳಲ್ಲಿರಲಿ ಎಷ್ಟೇ ನೋವಿನಲ್ಲಿರಲಿ ನಮ್ಮ ಆತ್ಮೀಯ ಸ್ನೇಹಿತರು ಅಂತ ಯಾರೋ ಒಂದಷ್ಟು ಜನ ನಮ್ಗೆ ಇರ್ತಾರಲ್ಲ ಅವ್ರ ಜೊತೆ ಮಾತಾಡ ಒಂದು ಹತ್ತು ನಿಮಿಷ ಪ್ರತಿದಿನ ಒಂದು ಹತ್ತು ನಿಮಿಷ ಆದರೂ ನಮ್ಮ ಆತ್ಮೀಯ ಸ್ನೇಹಿತರ ಜೊತೆ ನಾವು ಕುತ್ಕೊಂಡು ಮಾತಾಡಬೇಕು ನಮ್ಮ ಎಲ್ಲ ಟೆನ್ಷನ್ಸು ಎಲ್ಲ ಒತ್ತಡಗಳು ಎಲ್ಲ ಎಲ್ಲ ಇಳಿದ ವಿದ್ಯಾರ್ಥಿಗಳು ನಮ್ಮ ಶಾಲೆ ಮತ್ತು ಗುರುಗಳ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿಯಿಂದ ಈ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಲಾಗಿದೆ ಆ ಹಿನ್ನೆಲೆಯಲ್ಲಿ ಆ ಈ ಐದು ವಾಕ್ಯಗಳನ್ನು ಹೇಳಿದೆ ಅಂತಕ್ಕಂಥದ್ದು ನಾವು ಗಳಿಕೆಯಲ್ಲಿ ಶ್ರೀಮಂತರಾಗಬಹುದು ಸಂಪಾದನೆ ಆಸ್ತಿ ಸಂಪಾದನೆಯಲ್ಲಿ ಮುಂಚೂಣಿಯಲ್ಲಿ ಇರಬಹುದು ಆದರೆ ಗುರುವಿನ ಗುಲಾಮನಾಗುವ ತನಕ ದೊರಕದನ್ನ ಮುಕ್ತಿ ಅಂತಕ್ಕ ನಾವೆಷ್ಟೇ ಐಶ್ವರ್ಯವಂತರಾಗಿರ್ಬೋದು ಆಸ್ತಿವಂತರಾಗಿರ್ಬೋದು ಆದರೆ ಗುರುವಿನ ಒಂದು ಮಾರ್ಗದರ್ಶನ ಇಲ್ಲ ಅಂತಂದ್ರೆ ಅದೆಲ್ಲವೂ ಕೂಡ ಶೂನ್ಯ ಮತ್ತೆ ಬರಲ್ಲ ಇವತ್ತು ಯಾರು ಕಾರ್ಯಕ್ರಮಕ್ಕೆ ಬಂದಿದಾರೋ ನಿಜವಾಗ್ಲೂ ಕೂಡ ಅವರು ಪುಣ್ಯವಂತರು ಭಾಗ್ಯವಂತರು ಕೂಡ ಸ್ವರ್ಗ ನರಕ ಎಲ್ಲೂ ಇಲ್ಲ ಇಲ್ಲೇ ಇದೆ ಭೂಮಿ ಮೇಲೆ ತಿಳ್ಕೊಳ್ಳಿ ಇವತ್ತು ಯಾರು ಈ ಕಾರ್ಯಕ್ರಮ ಬಂದಿದ್ದಾರೋ ನಿಜವಾಗ್ಲೂ ಕೂಡ ಇದೇ ಸ್ವರ್ಗ ಅಂತ ನನ್ನ ಅನಿಸಿಕೆ